ವಂದಿಸಿ ನುಡಿಯುವ ನುಡಿ ಚಂದವನ್ನು ನೀಡುವ ಶ್ರೀ ಚಂದ ಕಂದಗಿರಿ ಚಂದ್ರು. ಸಭಾಸಭಿಕರಿಗೆಲ್ಲ ಶರವಾಗಿ ಕರಮುಗಿದು ಹೇಳುವುದೇನಪ್ಪಾ ಅಂತಂದ್ರ, ಯಾವ ನಮ್ಮ ಜತ್ತ ತಾಲೂಕ,
ಹೌದು ಹೌದು
ಜತ್ತ ತಾಲೂಕಲ್ರಿ, ಜತ್ತ
ಹಾಂ, ಸಾಂಗ್ಲಿ ಜಿಲ್ಲೆ
ಹಾ ಹಾ ಹೌದು
ತಾಲೂಕ ಸಾಂಗ್ಲಿ ಜಿಲ್ಲಾ ಸುಕ್ಷೇತ್ರ ಯಾವ ಗೋನುಬಾಗಿ.
ಕೋನಬಾಯಿ
ಹೌದು ಹೌದು
ಏನೋ ನಾವು ಇದೇ ಪ್ರಥಮ ಇಲ್ಲಿಗೆ ಬಂದಂಗ ಆಗ್ಯದ.
ಹೌದು ಹೌದಲ್ರಿ.
ದರ್ಶನ ಸ್ಪರ್ಶನ ಸಂಭಾಷಣೆ ಜಗತ್ತದೊಳಗೆ ಬಹಳ ಬಹಳ ಅದ.
ಹೌದು ಹೌದು.
ಅದಕ್ಕೆ ನಮ್ಮ ವಿಜಯಗೌಡರು ಫೋನ್ ಹಚ್ಚಿದ್ರು, ನೋಡ್ರಿ ಬಸವಣ್ಣವರು ನಮ್ಮಲ್ಲಿ ಗೀಗಿ ಪದಗಳು ಮಾತ್ರ ಒಂದೇ ಸಲ ಕರೆಸಿದ್ದೆವು, ವಿದ್ಯಾಶ್ರೀ ಮತ್ತು ಮತ್ತೆ
ಮತ್ತೆ ಮಾಸ್ತರ ನಮಗೆ ಹೇಳಿದ್ರಿ, ನಿಮಗೆ ಹೇಳ್ಯಾರ.
ಬಾಳೆ ಬಾಳೆಗಿರಿ ಚಂದ್ರು.
ಯಾವ ನಮ್ಮ ಬಾಳಿಗೇರಿ ಚಂದು ಅವರಿಗೆ ಒಂದೇ ಸಲ ನಾವು ಕರೆಸಿದ್ದೆವು.
ತೋರಿ.
ಅದು ಒಂದೇ ಸಲ ಕರೆಸಿದ ಬಳಕ ಮತ್ತೊಮ್ಮೆ ನಮಗೆ ತೊಗೊಂಬ ತಿಳ್ಕೊಂಡು ಮಾತ್ರ ಹಿರಿಯರು ಒತ್ತಾಯ ಮಾಡ್ಲಕತ್ತಾರ.
ಹೌದು ಹೌದು
ಅದಕ್ಕೆ ಈ ವರ್ಷ ನಿಮ್ಮ ಮ್ಯಾಗ ನಮ್ಮದು ಅಪೇಕ್ಷೆ ಆಗ್ಯದ, ಬಂದು ನಿಮ್ಮ ಕಾರ್ಯಕ್ರಮ ಕೊಡ್ಬೇಕಂತ ತಿಳ್ಕೊಂಡು ನಮ್ಮ ವಿಜಯಗೌಡರು ಬಿರಾದಾರವರು ನಮಗೆ ಫೋನ್ ಮುಖಾಂತರ ತಿಳಿಸಿದ್ರು.
ಹೌದು. ಏ ಹೌದಲ್ರಿ.
ಅದಕ್ಕೆ ನಮ್ಮ ವಿಜಯಗೌಡರ ಬಗ್ಗೆ ಒಂದು ಸ್ವಲ್ಪ ವರ್ಣನೆ ಮಾಡೋದು ಬಹಳ ಹಲಿಗೆನೇ ಇದೆ.
ಹೌದು ಹೌದು.
ಒಂದೇ ಮನ್ಯಾಗ ಐದಾರು ಮಂದಿ ಕೂಡಿ ಕಲಾ ಮಾಡೋದಪ್ಪ ಅಂತಂದ್ರೆ ಸಾಮಾನ್ಯ ಮಾತಲ್ಲ ಅದು.
ಏ ಹೌದಲ್ರಿ ಮಾಸ್ತರ.
ಒಂದೇ ಮನ್ಯಾಗ ಇರ್ಬೇಕಲ್ರಿ ಹೊಸ ಮಂದಿ.
ಏ ಹೌದು ಹೌದು
ಭಾಳ ಮಂದಿ ಕಲಾವಿದರು ಇರ್ತಾರೆ, ಕರೆ ಡೊಳ್ಳಿನ ಪದವರು ಕರೆ ಆ ಕಡೆ ಒಬ್ಬ ಈ ಕಡೆ ಒಬ್ಬ ಹೊಸ ಮಂದಿ ಕೂಡಿ ಕೂಡಿಕಿರೆ ಮಾತ್ರ ಡೊಳ್ಳಿನ ಪದಗಳು ಮಾಡೋರು ಭಾಳ ಮಂದಿ.
ಹೌದು.
ಇದು ಒಂದೇ ಮನ್ಯಾಗ ಹುಟ್ಟಿ ಒಂದೇ ಮನೆಯವ್ರೇ ಮಾತ್ರ ವಸ್ತು ಕಲಾ ಮಾಡ್ಬೇಕಲ್ಲ, ಇದನ್ನು ಒಂದು ವರ್ಣನೆ ಮಾಡುವಂತ ಮಾತದ.
ಏ ಹೌದಲ್ರಿ ಮಾಸ್ತರ. ಹೌದು
ಭಾಳ ದಿವಸ ಆಯ್ತು ಅವ್ರಿಗೆ ನಮ್ಗೆ ಅವ್ರ ದರ್ಶನ ಇದ್ದಿದ್ದಿಲ್ಲ.
ಹೌದು
ಏನೋ ಈ ವರ್ಷ ಅಮೋಘಸಿದ್ಧನ ಒಂದು ಕರುಣೆಯಿಂದ ಅವ್ರದ್ದು ನಮ್ಮದು ದರ್ಶನ ಆಯ್ತು.
ಹೌದು
ಈ ವರ್ಷ ಮಾತ್ರ ಯಾವ ನಮ್ಮ ಅಮೋಘ ಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತವಾಗಿ ನಮ್ಮ ಗ್ರಾಮಕ್ಕೆ ಬರ್ಬೇಕಂದ ಕೂಡಲೇ ಈಗ ನಾವು ಬಂದಿದ್ದಾಗ್ಯದ.
ಹೌದು ಹೌದು
ಅದಕ್ಕೆ ಸದಾ ಸಮಸ್ತ ಎಲ್ಲ ಕೇಳುವಂತ ಮಹಾನುಭಾವಿಗಳಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಳ್ಳೋದೇನಪ್ಪಾ ಅಂತಂದ್ರ,
ಹೌದು.
ಇಲ್ಲಿ ಎರಡು ಕಲಾವಿದರು ಬಂದಿವಪ್ಪ ಅಂತಂದ್ರ ನಾವೇನು ದೊಡ್ಡ ಶಾಣರ ಇಲ್ಲಿಗೆ ಬಂದಿಲ್ಲ ತಮ್ಮ.
ಏ ಹೌದಲ್ರಿ ಮಾಸ್ತರ.
ಸ್ವತಃ ಸರ್ವಜ್ಞ ಹೇಳ್ತಾನ ಒಂದು ಮಾತ, ಎಲ್ಲ ಬಲ್ಲವರು ಇಲ್ಲ, ಬಲ್ಲವರು ಬಹಳ ಇಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಿಗಿಲ್ಲ ಅಂತ ಹೇಳ್ತಾನ ಆ ಸರ್ವಜ್ಞ.
ಏನ್ ಹೇಳ್ತಾನ್ರಿ? ಹೌದು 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 ಹೌದು.
ಅದೇ ಸರ್ವಜ್ಞನೇ ಹೇಳ್ತಾನ,
ಏ ಮತ್ತೇನ್ ಮಾಸ್ತರ.
ಸರ್ವಜ್ಞನೆಂಬವನು ಗರ್ವಿನಿಂದ ಆದವನಲ್ಲ, ಸರ್ವರನ್ನು ನುಡಿ ಕಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತ ಹೇಳ್ತಾನ.
ಹೌದು ಹೌದು.
ಅದಕ್ಕೆ ಈ ಹರಿದೇಶಿ ನಾಗೇಶಿ ಶಕ್ತಿ ಮತ್ತು ಶಿವ ಶಿವಶಕ್ತಿ ವಾಕ್ವಾದ ಅನ್ನುವಂಥದ್ದು ಇವತ್ತಿನ ಮುಂಜಿನ ಮುಂಜಾನೆ ಐದು ಗಂಟೆ ತನಕ ಮಾತ್ರ ನಡೆಸೋದು ತಮ್ಮ.
ಹೌದು ಹೌದು ಹೌದು.
ನಾವು ಮಾಡುವಂತ ಒಂದು ಕೆಲಸದೊಳಗ ಏನಾದರೂ ತಪ್ಪು ತಡಿಗಳು ಆಗ್ತಿರ್ತಾವ.
ಹೌದು ಹೌದು ಹೌದಲ್ರಿ.
ಹಾಡೋದ್ರೊಳಗಾಗಲಿ, ಬಾರ್ಸಾಡೋದ್ರೊಳಗಾಗ್ಲಿ, ಮಾತಾಡೋದ್ರೊಳಗಾಗ್ಲಿ.
ಹೌದು ಹೌದು. ಹೌದು.
ಈ ಸಣ್ಣ ಹುಡುಗರು ಗದ್ದಲ ಅಂದ್ರೆ ಹ್ಯಾಂಗ ಗೊತ್ತೇನ್ರಿ?
ಏ ಇವ್ರು ಹೆಂಗ್ರಿ ಮಾಸ್ತರ?
ಕುಶನ್ ಮಳಿ ಇದ್ದಂಗ್ರಿ, ಕುಶನ್ ಮಳಿ.
ಈಗೇನ್ ನಾಲ್ಕೈದು ದಿನ ನಾಲ್ಕೈದು ದಿನ ಹಿಂದಿತ್ತು ನೋಡ್ರಿ.
ಹಾ ಹಾ ಹೌದು ಹೌದು.
ಸರ್ಕ ಹಂಗ ಇವ್ರದು.
ಹುಷನ್ ಮಳಿ ಹ್ಯಾಂಗ ಮಾಡ್ತದಪ್ಪ ಅಂತ ಕೇಳಿದ್ರ,
ಏ ಹ್ಯಾಂಗ ಮಾಡ್ತಾರ್ರಿ ಮಾಸ್ತರ?
ಚಂತನ ಮಳಿ ಬಂದ್ರು ಸಹಿತ ಒಂದು ಬಟ್ ಸಹಿತ ಹಸಿ ಆಗಲ್ಲ ನೆಲ.
ಹೌದು ಹೌದು.
ಖರೆ ಹೊರಗೆ ನಾವು ಬಯಲು ಕಡೆ ಹೋಗ್ಬೇಕಪ್ಪ ಅಂತಂದ್ರೆ ಟೈಮ್ ಇಲ್ಲ ನಮಗೆ.
ಹೌದು ಹೌದು.
ಅಂದ್ರೆ ಈ ಹುಡುಗರು ಗದ್ದಲಪ್ಪ ಅಂತಂದ್ರೆ ಹೆಂಗಂದ್ರೆ ಆ ಕುಶನ್ ಮಳಿ ಇದ್ದಂಗ್ರಿ.
ಹೌದು ಹೌದಲ್ರಿ.
ಅದಕ್ಕೆ ಅವಕ್ಕೆ ಈಗ ಮೂರು ಚಂದಿನ ನೆತ್ತಿ ಮ್ಯಾಗ ಹೊಡೆದು ಸ್ವಲ್ಪ ಶಾಂತ ರೂಪದಿಂದ ಕುಂದಿಸೋದ್ರಪ್ಪ ಅಂತಂದ್ರೆ ಕಾರ್ಯಕ್ರಮ ಚಲೋ ಆಗ್ತದೆ.
ಹೌದು ಹೌದು.
ಅದಕ್ಕೆ ಇಲ್ಲಿ ಬಹಳ ಜ್ಞಾನಿಗಳದಾರ ತಮ್ಮ.
ಹೌದು ಹೌದಲ್ರಿ.
ಅದಕ್ಕೆ ಎರಡೂ ಕಲಾವಿದರ ಬಳಿ ಏನಾದರೂ ಲೋಪದೋಷಗಳಾದ್ರೂ ಸಹಿತ ತಮ್ಮ ಮನೆ ಒಳಗೆ ಮಕ್ಕಳು ಹೆಂಗ ತಪ್ಪು ಮಾಡಿದ್ರ ತೊಡೆ ಮ್ಯಾಗ ಕೂತ್ ಹೆಸ್ಕಿ ಮಾಡ್ಕೊಂಡ್ರೆ ಆ ಮಗನಿಗೆ ಉಗಿಲಿಕ್ಕೆ ಬರ್ತದನ್ರಿ?
ಹೌದು. ಏ ಬರಂಗಿಲ್ಲಲ್ರಿ ಮಾಸ್ತರ.
ಹಾಗ ಮಕ್ಕಳು ಮಾತ್ರ ತೊಡೆ ಮ್ಯಾಗ ಕೂತು ಹೆಸ್ಕಿ ಮಾಡ್ಕೊಂಡ್ರು ಸಹಿತ ಮಗನಿಗೆ ಹೆಂಗ ಒಗಿಲಿಕ್ಕೆ ಬರಂಗಿಲ್ಲ.
ಹೌದು ಹೌದು.
ಆ ಪ್ರಕಾರವಾಗಿ ಇವತ್ತಿನ ದಿವಸ ನಾವು ಈ ಎರಡೂ ಮಕ್ಕಳಪ್ಪ ಅಂತಂದ್ರೆ ನಿಮ್ಮ ಮಕ್ಕಳಿದ್ದಂಗ.
ಹೌದು ಹೌದು.
ಈ ಮಕ್ಕಳು ಏನೇ ತಪ್ಪು ಮಾಡಿದ್ರು ಸಹಿತ ನಮ್ಮಲ್ಲಿರುವಂತಹ ತಪ್ಪನ್ನ ಅಲ್ಲೇ ಬದಿಗಿಟ್ಟು ಒಪ್ಪನ್ನುವಂಥದ್ದು ಮಾತ್ರ ಇದು ಮಾಡಿ ನೀವು ಎಲ್ಲರೂ ಆಶೀರ್ವಾದ ಮಾಡ್ತೀರಿ ಅಂತ ತಿಳ್ಕೊಂಡು ನಂಬಿಕೊಂಡು ಮಾತ್ರ ಈಗ ಬಂದಿದ್ದಾಗ್ಯದ.
ಹೌದು ಹೌದು.
ಈಗ ತಿರುಗಾಡಿ ಮಾತ್ರ ನಮಸ್ಕಾರ ಮಾಡ್ಬೇಕಾದ್ರೆ ಟೈಮ್ ಭಾಳ ಹೋಗ್ತದ.
ಏ ಹೌದಲ್ರಿ.
ಈಗೇ ಮೊದಲು ಭಾಳ ಆಗ್ಯದ ಟೈಮ್, ಹತ್ತುವರೆ ಮ್ಯಾಲಾಗ್ಯದ್ರಿ.
ಏ ಹೌದು ಹೌದು.
ಏನಿದು ಟೈಮ್?
ಏ ಹನ್ನೊಂದು ಆಗ್ಯದ್ರಿ ಮಾಸ್ತರ.
ಹತ್ತುವರೆ ಮ್ಯಾಲಾಗ್ಯದ್ರಿ. ಇದು ಏನ್ ಟೈಮ್? ನೀವು ಬಂದು ಜಲ್ದಿ ಚಾಲು ಮಾಡ್ರಿ, ಚಾಲು ಮಾಡಿರ್ಲಕತ್ತೀರ ನಮ್ಗೆ.
ಹೌದು ಹೌದು.
ತಿರುಗಾಡಿ ಮಾತ್ರ ನಮಸ್ಕಾರ ಮಾಡೋದು ಆಗುದಿಲ್ಲ.
ಹೌದು
ಅದಕ್ಕೆ ಇಲ್ಲಿ ಇಲ್ಲಿ ಏನ್ ನಮ್ಮ ಮಾರಿ ಮುಂದೆ ಇಟ್ಟಾರ ನೀವು ಮೈಕ್ಗಳು, ಇವು ಮೈಕ್ಗಳ ನಿಮ್ಮ ಪಾದ ತಿಳಿದುಕೊಂಡು ಸಕಲ ಎಲ್ಲ ಕೇಳುವಂತ ಜ್ಞಾನಿಗಳಿಗೆ ಸುಜ್ಞಾನಿಗಳಿಗೆ ತಮ್ಮೆಲ್ಲರ ಚರಣಕ್ಕ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ ಈಗ ಮುಂದೆ ಕಾರ್ಯಕ್ರಮ ಪ್ರಾರಂಭ ಮಾಡುವುದು.
ಹೌದು ಹೌದು. ಹೌದು ಹೌದು.
ಏನ್ ಹೇಳಬೇಕಾಗ್ಯದ?
ಏನ್ ಹೇಳ್ಬೇಕಾಗ್ಯದ್ರಿ ಮಾಸ್ತರ?
ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗಿದು ಹೇಳ್ತೀನಿ,
ಹೌದು.
ದೈವ ಇದ್ದಲಿ ದೇವರಂತೂ ಇದ್ದೇ ಇರ್ತಾನ.
ತಾನ ಹೌದು.
ಅಪ್ಪ ದೇವರಿದು ಇಲ್ದಂಗಾಗಿ ಸುಮ್ಮ ಕುಂತ, ಗುರುವೇ ದೇವರಂತ ನಡ್ಕೊಂಡವಕಾಶಕ್ಕೆ
ಸಿಕ್ಕ ಸಿಗತಾನ.
ದೇವರ ಸಿಕ್ಕ ಸಿಗಲಿ ಸಿಗಲಾದಿದ್ರು ಇರಲಿ ಪಾರ, ದೇವರ ಮ್ಯಾಲ ಭಕ್ತಿ ನಮದು. ಹೇ ದೇವರ ಸಿಕ್ಕ ಸಿಗಲಿ ಸಿಗಲಾರ್ದಿದ್ರು ಇರಲಿ ಪಾರ, ದೇವರ ಮ್ಯಾಲ ಭಕ್ತಿ ನಮದು. ದೇವರಂತೂ ಗಟ್ಮೂಟದಾನ, ದೇವರ ಮ್ಯಾಲ ಭೋಜ ನಮದು.
ಹೌದು ಹೌದು.
ಅಲ್ರಿ ದೇವರಿಗೆ ಹತ್ತಿದ ಮಾತ ಐತೆ ಕಟ್ಟ ಕಡಿತ.
ಅಟ್ಟ ಕಡಿತಾನ. ಹೌದು.
ಅಪ್ಪ ದೇವರು ಮಾಡಿದ ಮಾತಿಗೆ ಮನವೇ ಸಾಕ್ಷಿ ಅಂತಾನ. ಗುರುನಾಥ ದೇವರಂದ್ರ ಸರ್ವರಿಗೆ ಸಾಕ್ಷಿ. ದೇವರಿಗೆ ಬಿಟ್ಟು ಗತಿ ಇಲ್ಲ, ದೇವರಿಂದ ನಾವು ನೀವು ಭಕ್ತರಿಗೆ ಗಂಡ ಇದ್ದಂಗ. ದೇವರಿಗೆ ಬಿಟ್ಟು ಗತಿ ಇಲ್ಲ, ದೇವರಿಂದ ನಾವು ನೀವು ಗರ್ತ್ಯಾರಿಗೆ ಗಂಡ ಇದ್ದಂಗ. ರತ್ನಲೋಕದವರಿಗೆಲ್ಲ ಒಬ್ಬನೇ ಗಂಡ ಒಬ್ಬನೇ ದೇವ್ರ.
ಹೌದು.
ಈ ಪೃಥ್ವಿ ಗಂಡ ಬ್ಯಾರೆ ಹಾನ ಸೂರ್ಯನಾರಾಯಣ.
ಸೂರ್ಯನಾರಾಯಣ. ಹೌದು.
ಚೊಕ್ಕಿ ಗಂಡ ಚಂದ್ರ ಮದಾನ ಚಿಕ್ಕ ಮುತ್ತೈದೆರಿ ಕೋಣ. ಅವರು ಮುತ್ತೈತ ಒಂಡ ಬಂದರ ಹೋ. ಐದು ಮಂದಿ ಮುತ್ತೈದೆಯರು ಒಂದೇ ಆಗಲ ಗುಂಡಾರು, ಒಬ್ಬನೇ ಐದ ಮಂದಿಗೆ ಶ್ರೀ ಕೃಷ್ಣ. ಐದು ಮಂದಿ ಮುತ್ತೈದೆಯರು ಒಂದೇ ಆಗಲ ಗುಂಡಾರು, ಒಬ್ಬನೇ ಐದ ಮಂದಿಗೆ ಶ್ರೀ ಕೃಷ್ಣ ಸಲಗಾನ. ಗರ್ತರಿಗೆ ಗಂಡ ದೇವರ, ಪತಿ ವರ್ತರಿಗೆ ಪತಿ ಗಂಡ ದೇವರ.
ಹೌದು ಹೌದು.
ಬಂಡದೇವ ಭೂಮಿ ಗಂಡ ಮಳೆರಾಜಿದ್ದ.
ಹೌದು.
ನಾವು ಸಿಕ್ಕ ದೇವ್ರಿ ಕೈ ಮುಗಿದವ ಹ್ಯಾಂಗ ಸಿಗ್ತಾನ? ಈಕಿಯ ಮಂಡಿ ಪದರ ಕುಂಡಿಗೆ ಬಂದದ ದೇವರ.
ಮುತ್ತೈದಿ ಮಂಡಿ ಮ್ಯಾಲಿನ ಶರಗ ಕುಂಡಿ ಮ್ಯಾಲ ಬಂದೈತಿ, ದಂಡಿ ತೊಂಡಲ ಕಟ್ಟುವುದಕ್ಕ ಬಂದ. ಏ ಮುತ್ತೈದಿ ಮಂಡಿ ಮ್ಯಾಲಿನ ಶರಗ ಕುಂಡಿ ಮ್ಯಾಲ ಬಂದೈತಿ, ದಂಡಿ ತೊಂಡಲ ಕಟ್ಟುವುದಕ್ಕ ಬಂದ. ಏನ್ ಹೇಳ್ತಾರ ತಮ್ಮ ಇಲ್ಲಿ?
ಏನ್ ಹೇಳ್ತಾರ್ರಿ ಮಾಸ್ತರ್?
ಮುತ್ತೈದಿ ಮಂಡಿ ಮ್ಯಾಲಿನ ಶರಗ ಕುಂಡಿ ಮ್ಯಾಲ ಬಂದೈತಿ, ದಂಡಿ ತೊಂಡ್ಲ ಕಟ್ಲಕ್ ಬಹಳ ಅನುಮಾನ ಬಂದದ ಅಂತ ಹೇಳ್ಯಾರ.
ಹೌದ್ ಹೌದು. ಏ ಹೌದಲ್ರಿ ಹೇಳ್ತಾರ.
ಗರ್ಕರಿಗೆ ಗಂಡ ದೇವ್ರ, ಪತಿವರ್ತರಿಗೆ ಪತಿಗಂಡ ದೇವ್ರ,
ಹೌದ್ ಹೌದು. ಹೌದ್ ಹೌದು.
ಮತ್ತ ಮ್ಯಾಲ
ಬಾಂಡದೇವ ಭೂಮಿ ಗಂಡ ಮಳಿರಾಜ ಹಣ ಅಂತ ಹೇಳ್ತಾರ.
ಏ ಹೌದಲ್ರಿ ಹೇಳ್ತಾರ.
ಅಂದ್ರೆ ಹಿಂಗ ಎಲ್ಲರಿಗೂ ಒಬ್ಬೊಬ್ರು ಗಂಡ ದೇವ್ರ ಅದಾರ.
ಹೌದ್ ಹೌದಲ್ರಿ.
ಈಗ ಹಾಡ್ಲಕ್ ಬಂದಾಳ ಅಕ್ಕ.
ಏ ಹೌದಲ್ರಿ ಮಾಸ್ತರ ಬಂದಾರ.
ಈ ಅಕ್ಕ ಹಾಡ್ಲಕ್ ಬಂದಾಳ ಅಂದ್ರ ಏನ್ ಪಕ್ಕ ಅದಾಳು ಏನ್ ಕಚ್ಚಾ ಅದಾಳೋ ಚೆಕ್ ಚೆಕ್ ಮಾಡ್ಬೇಕಲ್ಲ.
ಹೌದ್ ಹೌದು.
ಹ್ಮ್ ಗಡಿಗೆ ಗಡಿಗೆ ಸುಟ್ಟಾರ ಸುಟ್ಟಿಲ್ಲ ನೋಡ್ಬೇಕಲ್ಲ.
ಹಾ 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 ಅದಕ್ಕೆ ಕವಿಯಲ್ಲಿ ಹೇಳ್ತಾನ, ಭೂಮಿ ಗಂಡ ಮಾತ್ರ ಮಳಿರಾಜ ಅದಾನ,
ಹೌದು.
ಹೌದು
ಗರ್ಕರಿಗೆ ಗಂಡ ದೇವ್ರ ಅದಾನ.
ಹೌದಪ್ಪ. ಇವರಿಗೆ
ಈ ಹಾಡು ಹೆಣ್ಮಕ್ಳಿಗೆ ಮತ್ ನಾ ಬಾಳ ದಿವಸ ಆಯ್ತು ಕೊಣಬಾಗಿ ಬಂದಿಲ್ಲ.
ಯಾರು ಗಂಡ?
ಏ ಹೌದು ಹೌದಲ್ರಿ.
ಇಲ್ಲೊಬ್ರು ನಮಗೆ ಪರಿಚಯ ಇದ್ರು, ಅವನೇ ನನ್ನ ಗಂಡ ಅಂದ್ರೆ ಲತ್ತಿ ತಿತ್ತಿ ಇಲ್ಲಿ ಬಾಳ ಹಚ್ಚಿರ್ಲ ಹಾಡ್ಬೇಕಾಗ್ತದ ಅಕ್ಕ.
ಹಾ ಹೌದು ಹೌದು. ಏ ಹೌದಲ್ರಿ ಮಾಸ್ತರ್.
ಅದಕ್ಕೆ ಹೆಣ್ಮಗಳು ಬಹಳ ಹುಷಾರಿದಾಳ ತಮ್ಮ.
ಏ ಭಾಳ ದಿನ ಮೇಲೆ ಸಿಕ್ಕಾರ ಮಾಸ್ತರ್ ಇವರು.
ಹ್ಞೂ, ಯಾರ ಪರಿಚಯ ಆಗಣ ಅವನಿಗೆ ನನ್ನ ಗಂಡ ಅಂದ್ರೆ ನಡೀತು, ಗಂಡಗೆ ಗಂಡ ಅನ್ಬೇಕಾಗ್ತದೆ.
ಏ ನಡೆಯಂಗಿಲ್ರಿ ಮಾಸ್ತರ. ಹೌದು ಹೌದು.
ಅದಕ್ಕಾಗಿ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಏನ್ ಹೇಳ್ತಾರ್ರಿ?
ಗರ್ಕರಿಗೆ ಗಂಡ ದೇವರ, ಪತಿವರ್ತರಿಗೆ ಪತಿ ಗಂಡ ದೇವರ.
ಹೌದು ಹೌದು.
ಈ ಭೂಮಿಗೆ ಮಾತ್ರ ಮೇಘರಾಜ ಗಂಡದಾನ.
ಹೌದು ಹೌದು.
ಈ ಹಾಡುವಂತ ಹೆಣ್ಮಕ್ಳಿಗೆ ಗಂಡ ಯಾರು?
ಏ ಹೇಳ್ತಾರಲ್ರಿ ಮಾಸ್ತರ್, ಹೇಳ್ತಾರ ಅವ್ರು.
ಇವನೇ ನನ್ನ ಗಂಡ ತಿಳ್ಕೊಂಡು ಬಟ್ಟೆ ಹಚ್ಚಿ ತೋರಿಸ್ಬೇಕಾ?
ಹೌದು ಹೌದು.
ಹಾ, ಅಂದ್ರೆ ಇವತ್ತ ಹೊತ್ತು ಹೊಂಡ ತನಕ ನೀ ಪಲ್ಲ ಹಾಯ್ತಿದಿ, ಮತ್ತೆ ನನಗೆ ಗಂಡೆ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹಚ್ಚಿ ವರ್ಷ ಬಂದಿತ್ತು ನೋಡು ಅವಕಾಳಿ.
ಹೌದಲ್ರಿ. ಹೌದು ಹೌದು. ಹೌದು ಹೌದಲ್ರಿ.
ಅವಕಾಳಿ ಹೆಂಗ್ ಮಾಡ್ ಮಾಡ್ಲಕತ್ತಂದ್ರೆ ಕೆಲಸ ನಡೆಯಂಗಿಲ್ಲ.
ಇಲ್ಲ, ನಮಗ್ ಸಂಶಯ ಉಂಟಲ್ರಿ, ಗಂಡೆ ಬೇಕಾಗಿಲ್ಲ ಅಂತ ಹೆಣ್ಣು ಬೆಳೆಸ್ಕೊಂಡು ಹೋಗಲ್ಲಕ್ಕ.
ಹಾ
ಹಾ ಹಾ ಹಾ
ಹಾ, ನಮಗೆ ಹೆಣ್ಣಿನ ಗರ್ಜಿಲ್ಲ, ನಾವು ಗಂಡ ಬೆಳೆಸ್ಕೊಂಡು ಹೋಗ್ತೀವಿ.
ಹೌದು ಹೌದು.
ಹಾ ಹಾ.
ಬೇಕಲ್ಲ
ಆದ್ರೂ ತಮ್ಮ, ಈ ಜಗತ್ತೇ ಎಲ್ಲ ಪರಮಾತ್ಮ ಮಾಡುವಂತ ಟೈಮ್ದೊಳಗ ಅವ ಜೋಡ್ ಮಾಡಿ ಕಳಿಸ್ಯಾನ.
ಹೌದು.
ಏ ಹೌದಲ್ರಿ ಮಾಡ್ಯಾರ ಮಾಸ್ತರ್.
ಬ್ಯಾಡ ಅಂದ್ರೂ ನಡೆಯಂಗಿಲ್ಲ ಕೆಲಸ,
ಹೌದು ಹೌದು.
ಯಾಕ್ರಿ?
ಹಂಗ ನಡೆಯಂಗಿಲ್ಲ. ನಾಟಕ ಇದೊಂದು ನಾಟಕ.
ಹೌದಪ್ಪ, ಹೊತ್ತು ಮಾಡಿ ಹೊತ್ತೊಂಡ ಮನೆಗೆ
ಹಾ, ಒಂದು ಹೆಣ್ಣ ಪಾತ್ರ, ಒಂದು ಗಂಡ ಪಾತ್ರ, ಎರಡೂ ಪಾತ್ರ ಮಾಡಿ ಕಳಿಸ್ಯಾನ.
ಹೌದು ಹೌದು.
ಈ ಎರಡೂ ಗೊಂಬಿಗಳು ಸೂತ್ರ ಹಿಡ್ಕೊಂಡು ಕೂತವ, ಮ್ಯಾಗ ಒಬ್ಬ ಬ್ಯಾರೆ ಅದ.
ಹೌದಲ್ರಿ.
ಈಗ ಸಿನಿಮಾ ಥಿಯೇಟರ್ದಾಗ ಹೋಗಿ ಕುಂದಿರ್ತೀವಿ, ಅಲ್ಲಿ ಸಿನಿಮಾ ಹತ್ತಿರ್ತದ ಮಾರಿ ಮುಂದ ಖರೆ, ಅಲ್ಲಿ ಛಾಯಾ ಬೀಳ್ತಿರ್ತದ ಖರೆ, ಆ ಛಾಯೆ ಬೀಳುವಂಥದ್ದು, ಆ ಛಾಯೆ ಎಲ್ಲಿಂದ ಬರ್ಲಾಕತ್ತದ?
ಹೌದು ಹೌದು.
ಅವ ಡೈರೆಕ್ಟರ್ ಕಾಣಿಸ್ಲಕತ್ತ ನಮ್ಗೆ ಯಾರ ಕಣ್ಣಿಗೆ ಖರೆ ಛಾಯೆ ಬೀಳಕತ್ತದ.
ಹೇ ಕಾಣಿಸಂಗಿಲ್ರಿ ಮಾಸ್ತರ್.
ಮೂರು ತಾಸು ತನ ಪಿಕ್ಚರ್ ನೋಡ್ತೀವಿ ನಾವು, ಸೋಮ ದಿಕ್ಕು ತೆಪ್ಪಿ ನೋಡೇ ನೋಡ್ತೀವಿ.
ಹೌದ್ ಹೌದು.
ಖರೆ ಛಾಯೆ ಎಲ್ಲಿಂದ ಬರ್ಲಾಕತ್ತದ ಅಂತ ನೋಡ್ಲಕತ್ತೀವಿ ಯಾರ್ರಿ?
ಹಿಂದೆ ಬಿಡೋ ಬೇರೆ ಏನಾರ್ರಿ?
ಬರೇ ಅರ್ಬಿಗೆ ನೋಡ್ಲಕತ್ತೀವಿ.
ಹೌದ್ ಹೌದು.
ಅಂದ್ರ ಈ ವಿಷಯ ಸಂಸಾರ ಅನ್ನುವಂಥದ್ದು ಹೆಂಗದಪ್ಪ ಅಂತಂದ್ರ, ಅದು ಏನ್ ಪಿಕ್ಚರ್ ಮುಗಿದ ಕೂಡಲೇ ಖಾಲಿ ಅರ್ಬಿ ಅದಲ್ಲ,
ಅರ್ಬಿ ಖಾಲಿ ಅರ್ಬಿ ಅದ.
ಹೌದ್ ಹೌದು.
ಆ ಪ್ರಕಾರವಾಗಿ ಈ ಸಂಸಾರ ಅನ್ನುವಂಥದ್ದು ಅದ.
ಹೌದ್
ಹಿಂದ
ಆದ್ರೆ ಹೊಳ್ಳಿ ಹಿಂದ್ರಿಕಿಲ್ಲ ಕೂತು ಪಿಕ್ಚರ್ ನೋಡಿದೆ ಅಂದ್ರ ಅವಾಗ ಕಾಣಿಸ್ತಾನವ ಡೈರೆಕ್ಟರ್ ಅನ್ನುವಂಥ ಗಂಡ, ಅಲ್ಲಿ ತನಕ ಕಾಣಿಸಂಗಿಲ್ಲ.
ಹೌದೌದು ಹೌದು
ಹೌದ್.
ಕಾಣಂಗಿಲ್ಲ.
ಹಾಗೆ ಈ ಪರಮಾತ್ಮ ಅನ್ನುವಂಥವ್ ಏನದಲ್ಲ, ಡೈರೆಕ್ಟರ್ ಇದ್ದಂಗದ ನಾವು.
ಹೌದಪ್ಪ, ಈ ಪ್ರಪಂಚ ನಡ್ಸ ಒಬ್ಬನೇ.
ಈ ಎರಡೂ ಗೊಂಬೆಗಳ ಸೂತ್ರ ಮಾತ್ರ ಅವನ ಕೈಯಾಗದ.
ಹೌದು.
ನೋಡಮ್ ಹೆಂಗ ಹೆಂಗ್ ಪಾಸ್ ಆಗಿ ಹೋಗ್ತಾವೆ ಹೆಣ್ಮಗಳು.
ನಡೀಲ್ರಿ ಮಾಸ್ತರ್.
ಆ ಕರ್ತರಿಗೆ ಗಂಡ ದೇವರ ಪತಿ ವರ್ತರಿ ಪತಿಗಣ ದೇವರ ಬಂಡ ದೇವ ಭೂಮಿ ಗಂಡ ಮನೆಯಾಗಿದ್ದ.
ಮರಿನಾಗಿದ್ದಾನ. ಹೌದ್.
ನಾವು ಸಿಕ್ಕದೆ ಅವರಿಗೆ ಕೈ ಮುಗಿದವ ಹ್ಯಾಂಗ ಸಿಗ್ತಾನ? ಈಗಿನ ಮಂಡಿ ಪದರ ಕುಂಡಿಗೆ ಬಂದದ ಮುತ್ತೈದಿ ಮಂಡಿ ಮ್ಯಾಲಿನ ಶರಗ ಕುಂಡಿ ಮ್ಯಾಲ ಬಂದೈತಿ. ಗಂಡಿ ತೊಂದಲ ಕಟ್ಟುವಾಗ ಬಂದ ಎಲ್ಲಿಗೆ ಬಂದಾಳ ಈ ಮಾತ ಹತ್ತ ಒಂದು ಗುರುತ ಹಾಡಿದರ ಅರ್ಥ ತಿಳಿಯ ತಿಳಿಯ ಹೇಳಂತೀನಿ ಹೆಣ್ಣ ಹಾಡಕಿಗ ಮಂದ್ರೂಪ ಹುಡುಗ ಸರ್ವಿ ಗಂಡ ದೇವರ ಸರಿ ದೇವರಿಗೆ ಬೀಳತಾರೆ, ದೇವರಿದ್ದು ಹೋಗ್ತಾರ ಪತಿ ಪ್ರಧಾನ ದೇವರಿಗೆ. ಸುಳ್ಳ ಹೇಳ್ತಾರ ಮನಿ ದೇವರಿಗ ಮನ್ಯಾನದೆ. ಹಿಂಗಾಗಿ ಕೆಟ್ಟ.